ನೀವು ಜಾಸ್ತಿ ಯಾವಾಗ ಕಾಣಿಸ್ಕೋತಿರೋ, ಇವಾಗ ಕಾಣಿಸ್ಕೋತಾನೆ ಇರ್ತೀರ, ಅವಾಗ ಜನ ಏನ್ ಏನ್ ಅನ್ಕೋತಾರೆ, ನಮ್ಮಲ್ಲಿ ಇವನೊಬ್ಬ ಅಂತ ಅನ್ಕೊಂಡ್ಬಿಡ್ತಾರೆ.
ಹೌದು.
ಸೊ ಇವಾಗ ನಾವ್ ಏನೇ ಒಂದು ಇವಾಗ ನಮ್ ಕೋಪ ಇದ್ರು ಆಗ್ಲಿ, ಯಾವ ಥರ ನಮ್ದು ಮೂಡ್ ಚೆನ್ನಾಗಿರಲ್ಲ, ಯಾರ ಮೇಲೆ ರೇಗ್ ಬಿಟ್ಟಿರ್ತೀವಿ, ಅವಾಗ ಜನ ಏನ್ ಗೊತ್ತಾರೆ ಗೊತ್ತಾ, ಇವ್ ನಮ್ಮ ಇವ್ನು ಹೆಂಗೆ ಇವ್ನು ಹಿಂಗೆ ಎಗರಾಡ್ತಾನೆ. ಸೊ ಅವ್ರ ಪರ್ಸೆಪ್ಷನ್ನೇ ಚೇಂಜ್ ಆಗ್ಬಿಡುತ್ತೆ. Because ನಮ್ಮ ಲೈಫ್ ಇದೆಯಲ್ಲ ಒಂಥರ ನೀರ್ ಮೇಲೆ ಗುಳ್ಳೆ ಇದ್ದಂಗೆ.
ಹ್ಮ್
ಫೇಮ್ ಯಾವಾಗ್ಲೂ ಇರೋದಿಲ್ಲ, ಮೇಲ್ಗಡೆ ಹತ್ತವನು ಕೆಳಗಡೆ ಇಳಿ ಇಳಿಲೇಬೇಕು. ಸೊ ನಾವು ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ಬೇಕು. ಸೊ ನಾವು ಜನರ ಸೆಂಟಿಮೆಂಟ್ಸ್ನೇ ತಗೊಂಡು ನಾವು ಬ ಬದುಕೋದಕ್ಕಾಗಲ್ಲ. ಬಟ್ ಏನ್ ಇನ್ ರಿಯಾಲಿಟಿ ಇವಾಗ ನಾವು ಚೆನ್ನಾಗಿ ಇವಾಗ ಒಂದ್ ಕಡೆ ಇರ್ಬೇಕಂದ್ರೆ you have to be like ಅವಾಗ ಅವಾಗ ತೋರ್ಸ್ಕೊಂಬಾರ್ದು. ಇವಾಗ ಒಂದು ಪ್ರಾಜೆಕ್ಟ್ ಮುಗೀತಾ, ಇವಾಗ ಸಡನ್ ಆಗಿ ನೀವು ಇನ್ನೊಂದ್ಸತಿ ಬಂದ್ರೆ ಎಂಟ್ರಿ ಕೊಟ್ರೆ ನಿಮ್ಗೆ ಏನು ಎಕ್ಸೈಟ್ಮೆಂಟೇ ಇರಲ್ಲ ಜನಕ್ಕೆ. ಓಕೆ, ಅವ್ನು ಅದನ್ನೇ ಅದೇ ಥರ ಇದ್ದಾನೆ, ಇಲ್ಲೂ ಮಾಡ್ತಿದ್ದಾನೆ ಅಷ್ಟೇ. ಸೊ ನಿಮ್ಮ ಮಾರ್ಕೆಟ್ ವ್ಯಾಲ್ಯೂನ ನೀವೇ ಚಾನಲೈಸ್ ಮಾಡ್ಕೊಂಡು ಹೋಗ್ಬೇಕು. ಫಾರ್ ಎಕ್ಸಾಂಪಲ್, ನೀವು ಶಾರುಖ್ ಖಾನ್ ಬಗ್ಗೆ ಹೇಳಿರಿ, ಅವ್ರ ಥರ ಮಾರ್ಕೆಟಿಂಗ್ ಯಾರು ಮಾಡ್ತಾರೆ ಹೇಳಿ?
ಹೌದು.
He doesn't have a P R team anything, but the way he markets next ಲೆವೆಲಲ್ಲಿ ಮಾಡ್ತಾರೆ ಅವರು. ಒಂದು ಪ್ರಾಜೆಕ್ಟ್ ಆದ್ಮೇಲೆ ಏನಕ್ಕೆ ಗ್ಯಾಪ್ ತಗೋತಾರೆ? ಇವಾಗ ಫಾರ್ ಇವಾಗ ನಮ್ಮ ಕರ್ ಬಿಡಿ ಬಾಲಿವುಡ್ ಬಿಡಿ, ನಮ್ಮ ಕರ್ನಾಟಕದ ನಮ್ಮ ಎಸ್ ಸರ್ ಬಗ್ಗೆ ಮಾತಾಡೋಣ.
ಹ್ಮ್
ಅವ್ರು ಎಷ್ಟು ಚೆನ್ನಾಗಿ ಮಾರ್ಕೆಟ್ ಮಾಡ್ಕೊಂಡಿದ್ದಾರೆ ನೋಡಿ. ಇವಾಗ ಒಂದು ಸಿನಿಮಾ ಆದ್ಮೇಲೆ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ, ಬೇರೆ ಯಾವುದೋ ಮಾಡಿದ್ರು ಮಧ್ಯದಲ್ಲಿ, ಅದನ್ನ ಬೇಗ ಬ್ಯಾಕ್ಔಟ್ ಆದ್ರು, ಆಮೇಲೆ ಮತ್ತೆ ಇನ್ನೊಂದು ಮಾಡಿದ್ರು.
ಹ್ಮ್
ಎಲ್ಲೋ ಅವ್ರದ್ದೇನು ಜಾಸ್ತಿ ತೋರಿಸ್ಕೊಳ್ಳೋದು, ಎಲ್ಲಿ ಜಾಸ್ತಿ you should always keep your market rise high.
Hmm
So ನೀವು ಜಾಸ್ತಿ ಜನಕ್ಕೆ ಕಣ್ಣು ನೋಡಿದಷ್ಟು ನಿಮ್ಮನ್ನ ಜನ ಓಕೆ ಇವ್ನು ರೆಗ್ಯುಲರ್ ಅಂತ ಅನ್ಕೊಂಡ್ಬಿಡ್ತಾರೆ. ಸೊ ಆ ಪ್ರೈಸಿ ಇದನ್ನ ಸ್ವಲ್ಪ ಇಟ್ಕೊಬೇಕು ಅಂತ ಹೇಳ್ತೀನಿ ಕಲಾವಿದರಿಗೆ.